ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನು ಒತ್ತಿ. ಮೊದಲಿಗೆ ಎಲ್ಲರಿಗೂ ಕೂಡ ಸಮಸ್ತ ವೀಕ್ಷಕರಿಗೆ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಮೊದಲಿಗೆ ಯೋಗ ಎಂದರೆ ಅನ್ನುವುದನ್ನು ನಾವು ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಈ ಯೋಗಶಾಸ್ತ್ರಕ್ಕೆ 5000 ವರ್ಷಗಳ ಇತಿಹಾಸ ಇರ್ತದೆ. ನಾವೆಲ್ಲರೂ ಕೂಡ ಯೋಗಾಸನ ಎಂದರೆ ನಾವು ಒಂದು ಕಡೆಯಿಂದ ಒಂದು ಕಡೆಗೆ ತಿರುಗಾಡುವುದು, ಬಾಗುವ, ಚಾಚುವ ಮತ್ತು ಉಸಿರಾಟದ ವ್ಯಾಯಾಮವೆಂದು ಜನರು ತಿಳಿದಿರುತ್ತಾರೆ. ಆದರೆ ಇವೆಲ್ಲವೂ ಕೂಡ ಮೇಲ್ನೋಟಕ್ಕೆ ಕಂಡುಬಂದರೂ ಕೂಡ ನಿಜವಾಗಿಯೂ ಕೂಡ ಯೋಗ ಎಂದರೆ ವ್ಯಕ್ತಿಯ ಶಾರೀರಿಕ ಮತ್ತು ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೊರಹೊಮ್ಮಿಸುವ ಒಂದು ವಿಜ್ಞಾನವಾಗಿದೆ. ನಾವು ಯೋಗಾಸನವನ್ನು ಮಾಡಿಕೊಂಡು ನಮ್ಮ ಆಯಸ್ಸನ್ನು ಬೇಕಾದರೂ ಕೂಡ ನಾವು ಮುಂದೆ ತೆಗೆದುಕೊಂಡು ಹೋಗಬಹುದು. ಭಗವಂತನನ್ನು ಸಾಕ್ಷಾತ್ಕಾರವನ್ನು ಮಾಡುವುದಕ್ಕೆ ಹಲವಾರು ಮಾರ್ಗಗಳಿದ್ದಾವೆ. ಭಗವಂತನನ್ನು ಸಿಟ್ಟಿನಿಂದಲೂ ಕೂಡ ಪಡೆಯಬಹುದು, ಉದಾಹರಣೆಗೆ ಕಂಸನು. ನಂತರ ಭಕ್ತಿಯಿಂದಲೂ ಕೂಡ, ಶ್ರವಣದಿಂದಲೂ ಕೂಡ ಸುಮಾರು ಮಾರ್ಗಗಳಿದ್ದಾವೆ. ಅದರಲ್ಲಿ ಭಗವಂತನನ್ನು ಕಾಣುವುದಕ್ಕೆ ಈ ಯೋಗಶಾಸ್ತ್ರವೂ ಕೂಡ ಒಂದು. ನಮ್ಮ ದೇಹದಲ್ಲಿ ಅಷ್ಟಚಕ್ರಗಳು ಇದ್ದಾವೆ. ಆ ಒಂದೊಂದೇ ಚಕ್ರಗಳು ಜಾಗೃತಿಯನ್ನು ನಾವು ಹಲವಾರು ಯೋಗಾಸನಗಳ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಅದನ್ನು ಜಾಗೃತವನ್ನು ಮಾಡಿಕೊಂಡರೆ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಇರತಕ್ಕಂತಹ ಎಲ್ಲ ವಿಚಾರಗಳು ನಮಗೆ ಕೂತಲ್ಲೇ ಗೊತ್ತಾಗುತ್ತದೆ. ಮನುಷ್ಯ ಎಂದರೆ ಏನು, ಆತ್ಮ ಎಂದರೆ ಏನು, ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಶಕ್ತಿ ಏನು, ನಾನು ಇಲ್ಲಿಗೆ ಏನಕ್ಕೆ ಬಂದೆ, ಎಲ್ಲ ವಿಚಾರವೂ ಕೂಡ ನಮಗೆ ಗೊತ್ತಾಗುವುದು ಅಷ್ಟಚಕ್ರಗಳು ಸಿದ್ಧಿಯಾದ ನಂತರ. ನಾವು ಈ ಯೋಗಾಸನವನ್ನು ಮಾಡಬೇಕಾದರೆ ಕೆಲವೊಂದು ನಿಯಮಗಳನ್ನು ಯೋಗಾಸನಗಳು ಹೇಳಿದೆ. ಅವುಗಳು ಯಾವುಗಳು ಎಂದರೆ ಇವೆಲ್ಲವನ್ನು ಕೂಡ ಗೆದ್ದ ನಂತರ ನಮಗೆ ಭಗವಂತನ ಸಾಕ್ಷಾತ್ಕಾರ ಆಗುತ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ ಮತ್ತು ಸಮಾಧಿ ಸ್ಥಿತಿ. ಈ ಇಷ್ಟು ಅಂಗವನ್ನು ನಾವು ದಾಟಿಕೊಂಡು ಮುಂದೆ ಹೋದಂತಹ ಸಂದರ್ಭದಲ್ಲಿ ನಮಗೆ ಎಲ್ಲರಿಗೂ ಕೂಡ ಸಮಾಧಿ ಸ್ಥಿತಿಯನ್ನು ನಾವೆಲ್ಲರೂ ಕೂಡ ತಲುಪುತ್ತೇವೆ. ನಂತರ ಯಮ ಎಂದರೆ ನಾವು ಯಾವ ರೀತಿಯಾಗಿರಬೇಕು, ನಿಯಮ ಎಷ್ಟು ಗಂಟೆಗೆ ಎದ್ದೇಳಬೇಕು, ಎಷ್ಟು ಗಂಟೆಗೆ ಕುಳಿತುಕೊಳ್ಳಬೇಕು, ಊಟವನ್ನು ಯಾವ ಸಮಯಕ್ಕೆ ಮಾಡಬೇಕು ಎನ್ನಿರತಕ್ಕಂತಹ ಮನುಷ್ಯನ ದಿನಚರಿ ಇರಬೇಕು. ನಂತರ ಆಸನ. ನಾವು ಯಾವುದೇ ಒಂದು ಯೋಗ ಸಾಧನೆಯನ್ನು ಮಾಡಬೇಕು ಅಂದರೆ ಆಸನ ಸಿದ್ಧಿಯಾಗಬೇಕು. ನಾವು ಎಷ್ಟು ಹೊತ್ತು ಕೂತ್ಕೊಂಡ್ರೂ ಕೂತ್ಕೊಂಡ್ರೂ ನಮಗೆ ಕೂತ್ಕೋಬೇಕು ಅಂತ ಅನ್ನಿಸ್ಬೇಕು, ಅದನ್ನು ಆಸನ. ನಂತರ ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನು ಮಾಡುವುದರ ಮುಖಾಂತರವಾಗಿ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಇರತಕ್ಕಂತಹ ಹಲವಾರು ರೋಗವನ್ನು ನಾವು ಈ ಪ್ರಾಣಾಯಾಮವನ್ನು ಮಾಡುವುದರ ಮೂಲಕ ಗುಣಪಡಿಸಿಕೊಳ್ಳಬಹುದು. ಈ ಪ್ರಾಣಾಯಾಮವನ್ನು ಮಾಡುವುದರಿಂದ ನಮ್ಮ ಮನಸ್ಸು ಹತೋಟಿಗೆ ಬರುತ್ತದೆ. ನಾವು ಯಾವ ರೀತಿಯಾಗಿ ಹೇಳುತ್ತೇವೆಯೋ ಆ ರೀತಿಯಾಗಿ ನಮ್ಮ ಮನಸ್ಸು ಕೇಳುತ್ತದೆ. ಉದಾಹರಣೆಗೆ ನಾವು ಯೋಗಕ್ಕೋ ಧ್ಯಾನಕ್ಕೋ ಕುಳಿತುಕೊಂಡಾಗ ನಮ್ಮ ಮನಸ್ಸು ವಿಚಲಿತವಾಗಿರುತ್ತೆ. ಹಲವಾರು ಕೆಟ್ಟ ಕೆಟ್ಟ ಯೋಚನೆಗಳಿಗೆ ಅವತ್ತು ಬರುತ್ತೆ. ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಸಾಕು, ಬೇರೆ ಬೇರೆ ಯೋಚನೆಗಳು. ನಾವು ಎಷ್ಟೇ ಆ ಮನಸ್ಸನ್ನು ಹಿಡಿಬೇಕು ಅಂದರೂ ಕೂಡ ನಮಗೆ ಆಗುವುದಿಲ್ಲ. ಅದನ್ನು ಹಿಡಿಯಬೇಕು ಅಂದರೆ ಪ್ರಾಣಾಯಾಮದಿಂದ ಅದನ್ನು ನಿಯಂತ್ರಿಸಬಹುದು. ಆನಂತರ ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದರೆ ಆಹಾರ ವಿಹಾರದಲ್ಲಿ ಹಿತವಾಗಿ ಮಿತವಾಗಿ ಇರಬೇಕು. ನಾವು ಆಹಾರವನ್ನು ಸೇವನೆಯನ್ನು ಮಾಡಬೇಕಾದರೆ ಸಾತ್ವಿಕವಾದ ಆಹಾರವನ್ನು ನಾವು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳಬೇಕು. ಆನಂತರ ಧ್ಯಾನ. ಧ್ಯಾನದಿಂದ ನಮಗೆ ಎಲ್ಲ ವಿಚಾರಗಳನ್ನು ಕಡ ನಿಗ್ರಹಿಸುವ ಶಕ್ತಿ ಬರುತ್ತೆ. ಆನಂತರ ಒಂದು ಮಂತ್ರವು ನಮಗೆ ಧಾರಣೆಯಾಗುತ್ತದೆ, ಚಕ್ರಗಳು ಧಾರಣೆಯಾಗುತ್ತದೆ. ಆನಂತರ ನಮಗೆ ಸಮಾಧಿ ಸ್ಥಿತಿ. ಆ ಸಮಾಧಿ ಸ್ಥಿತಿಯಲ್ಲಿ ನಮಗೆ ಎಲ್ಲವೂ ಕೂಡ ಗೊತ್ತಾಗುತ್ತದೆ. ಈ ರೀತಿಯಾಗಿ ಹಿಂದಿನ ಮಹರ್ಷಿಗಳು ಯೋಗಶಾಸ್ತ್ರದಲ್ಲಿ ಹಲವಾರು ಉಪಯೋಗಗಳನ್ನು ಪಡೆದುಕೊಂಡು ನಮಗೆ ಅದನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಸದಾಕಾಲ ಯೋಗವನ್ನು ಮಾಡಿ ನಮ್ಮ ದೇಹವನ್ನು ಸದೃಢವಾಗಿ ಇಟ್ಟುಕೊಂಡು ನಾವು, ನಮ್ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಸದೃಢವಾಗಿ ಜೀವನವನ್ನು ಮಾಡಿ ಅಖಂಡ ಭಾರತವನ್ನು ಕಟ್ಟೋಣ. ಆನಂತರ ನಮ್ಮ ಆರೋಗ್ಯಗಳಿಗೆ ಯಾವುದೇ ಅನಾರೋಗ್ಯಗಳು ಬರದಲೇ ನಾವೆಲ್ಲರೂ ಕೂಡ ನಮ್ಮನ್ನು ರಕ್ಷಣೆಯನ್ನು ಮಾಡಿಕೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ.